Hello friends, welcome back to Deeksha Cooking World. Friends, ನಾನಿವತ್ತು ನಿಮಗೆ ಮ್ಯಾಂಗೋ ಮಿಲ್ಕ್ ಶೇಕ್ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ಇವಾಗಲೇ ಸಬ್ಸ್ಕ್ರೈಬ್ ಆಗಿ. ಒಂದು ಜಾರಲ್ಲಿ ಮಾವಿನ ಹಣ್ಣು ಹಾಕ್ಕೊಳ್ಳಿ. ಒಂದು ಮಾವಿನ ಹಣ್ಣು ತೊಗೊಂಡಿರೋದಿಲ್ಲಿ. ಸಕ್ಕರೆ 2 ಟೇಬಲ್ ಸ್ಪೂನ್. ನಿಮಗೆ ಸಕ್ಕರೆ ಸಿಹಿ ಎಷ್ಟು ಬೇಕು ಅಂತ ನೋಡ್ಕೊಂಡು ಹಾಕ್ಕೊಳ್ಳಿ. ಏಲಕ್ಕಿ ಪುಡಿ 1/4 ಟೀ ಸ್ಪೂನ್. ಹಾಲು ಅರ್ಧ ಕಪ್. ಇದು ಚಿಲ್ ಮಾಡಿರೋ ಹಾಲು ಆಯಿತಾ, ಫ್ರಿಜ್ಜಲ್ಲಿಟ್ಟಿರೋ ಹಾಲು. ವನಿಲಾ ಐಸ್ ಕ್ರೀಮ್ 2 ಸ್ಕೂಪ್ ಹಾಕೊಳ್ಳಿ. ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಳ್ಳಿ. ಇವಾಗ ಸರ್ವಿಂಗ್ ಗ್ಲಾಸಲ್ಲಿ ಐಸ್ ಕ್ಯೂಬ್ ಹಾಕೊಳ್ಳಿ. ಬ್ಲೆಂಡ್ ಮಾಡಿರ್ತೀರಲ್ಲ ಮಿಲ್ಕ್ ಶೇಕ್ ಅದು ಹಾಕೊಳ್ಳಿ. ವಾವ್, ಯಮ್ಮಿಯಾಗಿ ಕಾಣಿಸ್ತಾ ಇದೆ. ಗಾರ್ನಿಷಿಗೆ ಇಲ್ಲಿ ವನಿಲಾ ಐಸ್ ಕ್ರೀಮ್ ಹಾಕ್ಕೊಂಡಿರೋದಾಯ್ತಾ. ಸೊ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಕೊಡಿ ಮತ್ತು ಎಲ್ಲರಿಗೂ ಶೇರ್ ಮಾಡಿ.